ಹೆಲೋ my dears, ಒಂದು ಅದ್ಭುತವಾದಂಥ ವಿಚಾರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜಗತ್ತಿನಲ್ಲಿ ಒಟ್ಟಾರೆ ಪ್ರಪಂಚದಲ್ಲಿ ಯಾರು ತುಂಬ ಪರ್ಫೆಕ್ಟಾಗಿರುವಂಥ ವ್ಯಕ್ತಿಗಳು ಯಾರೂ ಇಲ್ಲ. ನಮ್ಮನ್ನು ಸೇರಿಸಿ ಮತ್ತೊಬ್ಬರನ್ನು ಸೇರಿಸಿ ಈ ಜಗತ್ತಿನಲ್ಲಿ ಯಾರೂ ಪರಿಪೂರ್ಣರಲ್ಲ. ಯಾಕಂದರೆ ಪ್ರತಿಯೊಬ್ಬರಲ್ಲೂ ನೂರಕ್ಕೆ ಅಟ್ಲೀಸ್ಟ್ ಕಡಿಮೆ ಅಂದರೆ ಐದರಿಂದ ಹತ್ತು ಪರ್ಸೆಂಟ್ ಆದರೂ ಸಾಕಷ್ಟು ನ್ಯೂನ್ ನ್ಯೂನತೆಗಳು ಇರುತ್ತೆ. ಅದನ್ನು ನಾವು ಸ್ವೀಕಾರ ಮಾಡಬೇಕು, ಅದನ್ನು ನಾವು ಒಪ್ಕೊಳ್ಬೇಕು, ಆ ಸತ್ಯವನ್ನು ನಾವು ಸ್ವೀಕರಿಸ್ಬೇಕು ಅಲ್ವಾ? ಲೈಫಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರು ಹಾಗಂದರು, ಇವ್ರು ಹೀಗಂದರು, ಇವ್ರು ನಮ್ಮ ನಿರೀಕ್ಷೆಯಂತೆ ಇಲ್ಲ, ಅವ್ರು ನಮ್ಮ ನಿರೀಕ್ಷೆಯಂತೆ ಇಲ್ಲ, ಆ ವ್ಯಕ್ತಿ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಈ ವ್ಯಕ್ತಿ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ನನ್ನ ಗೌರವಿಸ್ತಾ ಇಲ್ಲ, ನನ್ನ ಪ್ರೀತಿ ಕಾಳಜಿ ಗೌರವವನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಯಾವತ್ತೂ ಬೇಜಾರಾಗಬೇಡಿ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅವನಿಗೆ ಅವ್ರಿಗೆ ಅವ್ರದ್ದೇ ಆದಂಥ ವ್ಯಕ್ತಿತ್ವಗಳು, ಅವ್ರಿಗೆ ಅವ್ರದ್ದೇ ಆದಂಥ ಒಂದಷ್ಟು ಇದು ವಿಚಾರಗಳಿರುತ್ತೆ. ಹಾಗಾಗಿ ಈಗ ಪ್ರತಿಯೊಂದು ಪರ್ಫೆಕ್ಟಾಗಿರಬೇಕು, ಅವ್ರು ಹೀಗೆ ಇರಬೇಕು, ಅವ್ರು ಹಾಗೇ ಇರಬೇಕು ಅಂತ ನಾವು ನಿರೀಕ್ಷೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಮನುಷ್ಯ ಹುಟ್ಟಿನಿಂದ ಅವರು ಹೇಗಿರ್ತಾರೋ ಹಾಗೆ ಕೆಲವೊಂದು ವಿಷಯಗಳನ್ನು ನಾವು ಅವ್ರು ಬದಲಾಗಲ್ಲ ಅಂತ ಗೊತ್ತಾದಾಗ ನಾವು ಬದಲಾಗ್ಬಿಡ್ಬೇಕು. ಅಂದರೆ ಹಂಗಂತ ನಾವು ಕೆಟ್ಟದ್ದು ಮಾಡಬೇಕು, ಕೆಟ್ಟದಾಗಿ ಬದಲಾಗಬೇಕು ಅಂತ ಖಂಡಿತ ಅಲ್ಲ. ನಮ್ಮನ್ನು ನಾವು ನಾವು ನಮ್ಮನ್ನು ನಾವು ಪ್ರೀತಿಸ್ತಾ, ನಮ್ಮನ್ನು ನಾವು ಗೌರವಿಸ್ತಾ, ನಮ್ಮ ಬಗ್ಗೆ ನಾವು ಕೇರ್, ನಮ್ಮ ಸೆಲ್ಫ್ ಕೇರ್ ತಗೊಂಡು, ಅಂದರೆ ನಮ್ಮ ಒಂದು ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ತಾ, ನಮ್ಮಿಂದ ಏನಾಗುತ್ತೆ ಅದನ್ನು ಪಾಸಿಟಿವ್ ಒಂದು ವಿಷಯಗಳನ್ನು ಶೇರ್ ಮಾಡ್ತಾ, ಪಾಸಿಟಿವ್ ವಿಷಯಗಳನ್ನು ಶೇರ್ ಮಾಡಿ ಅದರಿಂದ ಒಳ್ಳೆಯ ರಿಸಲ್ಟ್ ಸಿಗೋ ಹಾಗೆ ನಮ್ಮ ಒಂದು ಯಶಸ್ಸಿನ ಹಾದಿಯತ್ತ ನಾವು ಸಾಗಬೇಕು. ನಾವು ದೂರ್ತಾ ಕೂತ್ಕೊಂಡ್ರೆ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಕೂತ್ಕೊಂಡು ಕೂತ್ಕೊಂಡ್ರೆ, ಕೊರಗ್ತಾ ಕೂತ್ಕೊಂಡ್ರೆ, ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಸಮಯ ವ್ಯರ್ಥ ಅಲ್ವಾ? ಬೇಕಂದರೆ ನೀವು ಪರೀಕ್ಷೆ ಮಾಡಿ ನೋಡಿ. ಈಗ ಯಾರೋ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಇರೋದೇ ಹಾಗೆ, ಯಾವುದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಏನನ್ನು ಇದು ಮಾ ಸತ್ಯನ ವಾಸ್ತವನ ನೈಜತೆಯನ್ನು ನಾವು ಎಷ್ಟೇ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ರು ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ಅವ್ರು ಇದ ಇರೋದೇ ಹಾಗೆ. ನಾವೇನು ನಿರೀಕ್ಷೆ ಮಾಡ್ತೀವಿ, ಅವ್ರು ನಮ್ಮನ್ನು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಮನಸ್ಸು ನಮ್ಮ ವ್ಯಕ್ತಿತ್ವವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಆದರೆ ಸಮಯ, ಸಂದರ್ಭ, ಪರಿಸ್ಥಿತಿ ಯಾವಾಗಲೂ ಒಂದೇ ಥರ ಇರಲ್ಲ. ಅರ್ಥ ಆಗುವಂಥ ದಿನ ಖಂಡಿತ ಬರುತ್ತೆ, ಭರವಸೆ ಇರಲಿ. ಆದರೆ ಸಾಕಷ್ಟು ಈಗ ನಮ್ಮಲ್ಲಿರುವಂತಹ ನ್ಯೂನ್ಯತೆಗಳನ್ನು ಒಂದು ಹ ನೂರಕ್ಕೆ ಹತ್ತು ಪರ್ಸೆಂಟ್ ನ್ಯೂನ್ಯತೆ ಇದೆ ಅಂತ ಅಂದ್ಕೊಳ್ಳಿ. ಅದನ್ನು ನಾವು ವಾಸ್ತವ ನೈಜತೆ ಸತ್ಯವನ್ನು ಅರ್ಥ ಮಾಡಿಕೊಂಡು ಅದನ್ನು ಒಪ್ಕೊಂಡು ಅದನ್ನು ಸ್ವೀಕಾರ ಮಾಡಿದಾಗ ಬೇರೊಬ್ಬರಿಂದಲೂ ಆ ಥರದ ಆ ಥರದ ವಿಚಾರಗಳು ನಮಗೇನು ಅವರಿಂದ ನಮಗೆ ಇವರು ಹೀಗೆ ಹಾಗೆ ಅಂತ ಒಪ್ಕೊಳ್ಳೋಕ್ಕಾಗದೇ ಇರೋಂಥ ವಿಚಾರಗಳನ್ನು ನಾವು ಸ್ವೀಕಾರ ಮಾಡ್ಕೊಳ್ಳಿಕ್ಕೆ, ಆ ಸತ್ಯವನ್ನು, ವಾಸ್ತವವನ್ನು, ನೈಜತೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ಅದನ್ನು ಒಪ್ಕೊಳ್ಳಿಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಲ್ವಾ? ಇಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಾಕಷ್ಟು ನ್ಯೂನ್ಯತೆಗಳಿರುತ್ತೆ. ಇಲ್ಲಿ ಯಾರೂ ಪರ್ಫೆಕ್ಟ್ ಅಲ್ಲ. ಎಂಥ ಮಹಾನ್ ಸಾಧಕ ವ್ಯಕ್ತಿಗಳಿಂದ ಹಿಡಿದು ಚಿಕ್ಕ ವ್ಯಕ್ತಿವರೆಗೂ ಅವ್ರಿಗೆ ಅವ್ರದ್ದೇ ಆದಂಥ ಅಟ್ಲೀಸ್ಟ್ ಕಡಿಮೆ ಅಂದರೆ ನೂರಕ್ಕೆ ಐದು ಪರ್ಸೆಂಟ್ ಆದರೂ ನ್ಯೂನ್ಯತೆಗಳು ಖಂಡಿತ ಇರುತ್ತೆ. ಅದನ್ನು ನಾವು ಒಪ್ಕೊಳ್ಬೇಕು. ಯಾವುದೋ ಒಂದು ವಿಚಾರದಲ್ಲಿ ನ್ಯೂನ್ಯ ನ್ಯೂನತೆ ಇರುತ್ತೆ. ಅಂದರೆ ಅತಿಯಾಗಿ ಕೋಪ ಮಾಡ್ಕೊಳ್ಳೋದಿರ್ಬೋದು, ಅತಿಯಾಗಿ ಮಾತಾಡೋದಿರ್ಬೋದು, ಅಥವಾ ಆ ಥರದ್ದೇನಾದರೂ ಇದ್ದಾಗ ನಮ್ಮ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಿರ್ಬೋದು, ಕಡಿಮೆ ಮಾತನಾಡೋದಿರ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ಅನ್ನೆಸೆಸರಿ ಮಾತನಾಡೋದು, ಅದಕ್ಕಿಂತ ಮೌನ ತುಂಬಾ ವಾಸಿ. ಅನ್ನೆಸೆಸರಿ ಮಾತಾಡೋದಕ್ಕಿಂತ ಮೌನವಾಗಿರೋದು ತುಂಬ ಉತ್ತಮ ಅಲ್ವಾ? ಲೈಫಲ್ಲಿ ಹಿಂದೆ ಹೇಳಿದ್ದಾರೆ ಹಿರಿಯರು, ಮಾತು ಬೆಳ್ಳಿ, ಮೌನ ಬಂಗಾರ ಅಂತ ಅಲ್ವಾ? ಸತ್ಯ. ಹಾಗಾಗಿ ಮೈ ಡಿಯರ್ಸ್, ಏನು ವಿಚಾರಗಳು ಹೇಳಕ್ಕೆ ಹೊರಟಿದ್ದೀನಂದರೆ ನಾನು ಇಲ್ಲಿ ಪ್ರತಿಯೊಬ್ಬರಲ್ಲೂ ಪ್ರತಿಯೊಂದರಲ್ಲೂ ಪರ್ಫೆಕ್ಟನ್ನು ಹುಡ್ಕಕ್ಕೆ ಹೋಗಬೇಡಿ. ಯಾಕಂದರೆ ಏನು ವಾಸ್ತವ ಇದೆ, ಏನು ನೈಜತೆ ಇದೆ, ಅದನ್ನು ನೀವು ಸ್ವೀಕಾರ ಮಾಡಿ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಸ್ವೀಕಾರ ಮಾಡಿ, ಹಾಗೆ ಬೇರೆಯವರಿಂದ ಅದನ್ನು ಒಪ್ಕೊಳ್ಳಿ, ಸತ್ಯವನ್ನು ಒಪ್ಕೊಳ್ಳಿ, ಅಕ್ಸೆಪ್ಟ್ ಮಾಡಿ. ಬದಲಾಯಿಸೋಕ್ಕಾಗುತ್ತಾ ಬದಲಾಯಿಸಿ, ಇಲ್ವಾ ಅದ್ರ ಪಾಡಿಗೆ ಅದನ್ನು ಬಿಟ್ಟುಬಿಡಿ. ಅತಿಯಾದಂಥ ಒತ್ತಡ ಹೇರೋದು, ಅತಿಯಾದಂಥ ತಲೆ ಕೆಡಿಸ್ಕೊಂಡು ಚಿಂತೆ ಮಾಡೋದು, ಕೊರಗ್ತಾ ಕೂರೋದು ಆ ವಿಚಾರವಾಗಿ ಬೇಡ. ನಿಮಗೆ ಬದಲಾಯಿಸೋಕ್ಕಾಗುತ್ತಾ, ಬದಲಾಗ್ತಾರಾ, ಬದಲಾಯಿಸಿ ಒಳ್ಳೆ ರೀತಿಯಲ್ಲಿ. ಆಗಲಿಲ್ವಾ ಬಿಟ್ಟು ಬಿಸಾಕಿ, ನೀವು ಒಳ್ಳೆ ರೀತಿಯಾಗಿ ಬದಲಾಗಿ ಅಷ್ಟೇ ಅಲ್ವಾ? Life is beautiful. ಆಗ ನಮ್ಮನ್ನು ನಾವು ಅದ್ಭುತವಾಗಿ ಸೆಲ್ಫ್ ಕೇರ್ ಮಾಡ್ಕೊಳ್ತಾ day by day, step by step ನಾವು ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ತಾ ಹೋದಾಗ, ನಾವು ನಾವು ಪ್ರಬುದ್ಧರಾದಾಗ ನಾವು ಪ್ರಬುದ್ಧರಾದಾಗ ಬದುಕು ಕೂಡ ಅದ್ಭುತವಾಗುತ್ತಾ ಹೋಗುತ್ತೆ. ಹೀಗೇ ಸಾಕಷ್ಟು ಚಿಕ್ಕ ಪುಟ್ಟ ವಿಚಾರಗಳಾದರೂ ಅದು ನಮ್ಮ ಬದುಕಲ್ಲಿ ಸಾಕಷ್ಟು ಪ್ರಭಾವವನ್ನು ಬೀರುತ್ತೆ. ಎಲ್ಲ ನಮಗೆ ಗೊತ್ತಿದೆ ಅಂತ ಅನಿಸಿದ್ರು ನಾವು ಕೆಲವೊಮ್ಮೆ ಮರೆತು ಬಿಡ್ತೀವಿ ಆ ಥರ ವಿಚಾರಗಳನ್ನು. ಸಮಯ, ಸಂದರ್ಭ, ಪರಿಸ್ಥಿತಿಗಳಲ್ಲಿ ಅದನ್ನು ನಾವು ಒಪ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಬೇಡದೇ ಇರೋ ವಿಚಾರಗಳ ಬಗ್ಗೆ ಚಿಂತೆ ಮಾಡ್ತೀವಿ. ಆ ಥರದ ಸಮಯದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ಹೇಳೋದೇನಪ್ಪ ಅಂದರೆ, ನೀವು ಸಾಕಷ್ಟು ವಿಚಾರಗಳನ್ನು, ಟೆನ್ಷನ್ಸು, ಪ್ರೆಷರು, ಒತ್ತಡವನ್ನು, ಅಂದರೆ ಗೊಂದಲಕ್ಕೊಳಗಾದ ಮನಸ್ಸಿನಿಂದ ನೀವೇನೇ ಯೋಚನೆ ಮಾಡಿದ್ರೂ ಅದಕ್ಕೆ ಸೊಲ್ಯೂಷನ್ ಸಿಗಲ್ಲ. ಅದೇ ನೀವು ಶಾಂತಿಯಿಂದ, ಸಮಾಧಾನದಿಂದ, ನೆಮ್ಮದಿಯಿಂದ ಕೂತು ಏನಾದರೂ ಯೋಚನೆ ಮಾಡಿದ್ರೆ ಅದಕ್ಕೊಂದು ಸೊಲ್ಯೂಷನ್ ಖಂಡಿತ ಸಿಗುತ್ತೆ. ಒಂದು ಪ್ರಾಬ್ಲಮ್ ಅಂತ ಇದ್ದರೆ ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಖಂಡಿತ ಇರುತ್ತೆ. ಹೀಗೆ ಸಾಕಷ್ಟು ಒಳ್ಳೆ ಮೋಟಿವೇಶ್ನಲ್ ಟಿಪ್ಸ್ಗಾಗಿ, ಆ mental health and physical health ವಿಡಿಯೋಸ್ಗಾಗಿ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ, ಮರೀದೆ ಲೈಕ್ ಕೊಡಿ, ಒಂದೊಳ್ಳೆ ಕಾಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಜನರಿಗೆ ನಮ್ಮ ವೀಡಿಯೋಸನ್ನು ತಲುಪಿಸಿ. Thank you.